ಇರ್ತಾವ? ಅದ ಏನ್ ತಗದ ಮಾಡ್ತ? ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ.
ರಾತ್ರಿ.
ಬೆಂಕಿ ಅಂತ ಮಗ ನಡೆದು ಚೆಕಪ್ ಕಾಕ, ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಲೇ 30ರ ತನ ಮಗ್ಗಿ ಬರಲ್ಲ. ಏ ಸಾಕಯಪ್ಪ ಸಾಕ, ಈಗ ಹೊಟ್ಟೆ ಐತಿ, ಮತ್ ನೀ ಇನ್ನೊಟ್ಟು ನೋಡ್ಬೇಕಂತ ಮಜಾ ಬೈಲೆ. ಏ ಬಾ, ಯಾಕ ಇಟ್ಟೋತನ ಕುನಿಯೋಗ ಹಾಕಿ ಬೇಕಾತ ನಾನು ಹುಳತ್ತೇವ ಅನ್ಲೇ. ಎಷ್ಟನೇತ್ತ ನೀ?
ಏಳಂತೆ. 6.
8 ದಿನ ಜಳಕ ಮಾಡ್ಬೇಡ್ರಿ ಇಬ್ರು. ಏದ ಬಾಯ್ಲೆ, ಆಕೆ ಮೂತ್ ಕೊಟ್ಟಾಳಿಲ್ಲ, ಅದು ತೊಳೆದು ಹೋಗ್ಬಿಡುತ್ತ. ದಿನ ಕೌದಿ ಹೊಚ್ಕೊಂಡ್ ಹಿಂಗ್ ಹಾಕೊಂಡ ರಾಜ ರಾಜ ಮಾಡ್ತಿಲ್ ಮನ್ಯಾಗ. ನಿಮ್ಮವ್ವ ಬಂದ್ ಕೇಳಿದ್ರ ಅಂತಾಳ, ಯಾಕೆಪ್ಪ ಹಿಂಗ್ಯಾಕ್ ಮಾಡಕತ್ತೇನ? ಯವ್ವ ಬರೀ ಬೆಂಕಿಲತ್ತ ಬರ್ತಾಳೆ ಬೇ ಅನ್ನ. ಏನಂತೇಳ?
ಮಮ್ಮಿ ಬಂದಾಳೇನ? ಮಮ್ಮಿ ಬಂದಾರ?
ಎಲ್ಲದ?
ಎಲ್ಲಿದ್ದಾರ? ಬಂದಿಲ್ಲ.
ಅಯ್ಯ ಬಂದಾಳ ಅಂದ್ರೆ ತವ್ರ ತವಕ್ ಲೇ ಬರ್ಲಾರ್ದನ ನಮ್ಮನೆ ಎಬ್ಸಿರಿ ಅನ್ಲೇ ನೀವು.
ನಿಮ್ಮ ಮಮ್ಮಿ ಬಂದಿಲ್ಲ? ಪಪ್ಪ
ಏ ಬಾಯ್ ಲೇ, ಇವನಿಗೆ ನೀ ಎಷ್ಟನೇ ನೀ ಎಷ್ಟನೇ ಲೇ?
ಅಲ್ಲ,
ನಾ ಇಬ್ರು ಹಂಚ್ಕೊಂಡ್ ಡ್ಯಾನ್ಸ್ ಮಾಡಂತ ಹೇಳಿನಿಲ್ಲ, ಮತ್ ನಾವು ಕಿಸ್ ಕೊಡೋ ನೀ ಯಾಕೆ ದೆಬ್ಬಿದ್ಲೆ? ನೀವೊಂದ್ ಕೊಟ್ಟಿದ್ರೆ ಮಾತು ಮುಗಿದೋಕಿತ್ತಪ್ಪ. ಇದ ಅನ್ಲೇ ದೋಸ್ತಿ ನಿಮ್ಮದು. ನಿಮಗೆ ಆ ಆಂಟಿ ಅನ್ಬಿಡ್ಲಿ ಅಪ್ಪ, ಆಂಟಿ ಅಂದವ.
ಆಂಟಿ ಒಬ್ಬಗೆ ಕೊಡೋ.
ಅವ ನೀ ಬೇಜಾರ್ ಮಾಡ್ಕೊಂತಿ ಅಂತ ನಿನಗ ಅಂಟಿ ಅಂತ ಹೇಳ್ಯಾನ ಅವ.
ಲೇ ನಾ ಚಂದಿಲ್ಲ ಅನ್ಲಿ
ಇಲ್ಲ.
ಅಪ್ಪಿ, ಒಂದ ಕಿಸ್ಗೆ ದೋಸ್ತಿ ಬಿಟ್ಟೆ. ಅಯ್ಯೋ ಹೋಗ್ಲಿ ಬಿಡು. ಎಷ್ಟನೇ ಸಾಲಿ?
ಏಳಂತೆ.
ಏಳನೇತ್ತ. ಎಷ್ಟು ವರ್ಷದಿಂದ ಬಾಲಿ?
ಹೇಳು, ನಾಚೋಬೇಡ ಹೇಳು.
ನೀ ಎಷ್ಟನೇತಿ? ಯಾರ ಐತ್ ನಿನ್ನ ಮಗಳ ಈಗ. ಎಷ್ಟು ವರ್ಷದಿಂದ? ಹಾ, ಏನ್ ನಡ ಹಿಡಿಬೇಕಾರ ಓಡೋಕಿದ್ದೆ.
ಇಬ್ರು ಸೇರ್ ಹಿಡ್ಕೊಂಡದ ಅವ ನಾಚಿ ಬಂದಲ್ಲ, ಈಗ ನೀ ಕೇಳದ್ದಿಲ್ಲ, ಅದಕ್ಕೆ ನಾಚಿ ಬಂದಿದ್ದವ್ರಿ
ಹಾ ಏ ಅಯ್ಯೋ ಏನಾಗ್ಬೇಕು ಅಣ್ಣ, ಏನಾಗ್ಬೇಕು ಕಾಕ?
ಅವನಿಗೆ.
ಎಂತ ಮಗನ ಪಡೆದೆ ಎಲ್ಲೋ ಬ್ಯಾಂಕಿನಿ, ಯಾಕೆ ಬೈತೀನಿ? ಆ ಏ ಶೇಖಪ್ ಕಾಕ, ಬೆಂಕಿ ಲತ್ತ ನಾಡ ಹಿಡ್ದ ನಿನ್ನ ಮಗ ಪುಣ್ಯ ಮಾಡೀನಿ. ನಾಳೆ ಮುಂಜಾನೆ ನಿನ್ನ ಮಗಗ ಮಾಲಿ ಹಾಕಿ ಊರ್ ತುಂಬ ಮೆರವಣಿಗೆ ಮ್ಯಾನಿ. ಲೇ ಬಾಯ್, ABCD S ಅದಾವ
ಅವನ್
ಲೇ? ನೀವು ಒಬ್ರು ಹೇಳ್ರಿ ಅವನು ಕೇಳಂತ. ಸಾಲಿಗೆ ಬಾಯ್ಲಿ, ಸಾಲಿಗೆ ಇಬ್ರು ಕೊಡೋಕಿರ್ಲ.
ನವಗಂಗಿಲ್ಲ.
ಮತ್ತೆ ಏನ್ ಮಾಡ್ತಿ ಮನ್ಯಾಗ?
ಕುರಿ ಕಾರ್ತೀನಿ.
ಹಾ, ಏನ್ ಮಾಡ್ತಿ?
ಕುರಿ ಕಾಯ್ತೀನಿ.
ತಲೆ ಕೆಡ್ಸೋಬಿಡು ದೋಸ್ತ, ಕಲ್ತಾವ ಯಾವಂಗ ನೌಕರಿ ಸಿಗುತ್ತೆ ಹೇಳ?
ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆ ಮೇಲೈತಿ ಭೂಮಿ ಮ್ಯಾಗ. 50 ಮಂದಿ ಸಾಲಿ ಕಲ್ತ ನಾವು 100ಕ್ಕೆ 100 ಅಂಕ ತೊಂದರಂದ್ರೆ ಒಬ್ಬ ನೌಕರಿ ಸಿಗುತ್ತೆ. ಇರುಳು ಉಳ್ದಾರ ಏನ್ ಮಾಡೋದು ನಾವು? ಅದಕ್ಕೆ ಹೇಳುದು, ವಿದ್ಯೆ ನಂಬಿ ಬದುಕವಂಗ ಒಂದ ದಾರಿ, ಈ ರಟ್ಟಿ ನಂಬಿ ಬದುಕವಂಗ ಸಾವಿರಾರು ದಾರಿ. ಎಲ್ಲರ ದುಡುತ್ತಿನ ಬಾಯ್ಲೆ. ಒಂದು ಕುರಿಗೆ ಏಸ ರೊಕ್ಕ?
10,000.
ಏಸದ ಕುರಿ?
20.
20 ಕುರಿ. ಒಂದು ವರ್ಷಕ್ಕೆ ಎಷ್ಟು ಅಕ್ಕವು?
40.
2 ವರ್ಷಕ್ಕ?
60.
60 ಕುರಿ. 10,000 ರೂಪಾಯಿಗೆ ಒಂದು ಕುರಿ ಅಂದ್ರೆ 60 ಕುರಿಗೆ ಎಷ್ಟದಣ? ಬಂದ್ ಲಗವಡೆ ನೀವು ಮುಂದವ್ ಯಾವನ ನೌಕರಿ ಹೋಗವನ್. ಏ ಇನ್ನೂ ಮುಗುದಿಲ್ಲ ಬಾಯಿಲೆ.
ಅಲ್ಲ, ನೀ ಹೋಗ, ಅವನ್ ಯಾಕೆ ಕರ್ಕೊಂಡ್ ಹೊಂಟಿ? ನೀ ಬೇಕಾರ ಹೋಗ.
ಅಪ್ಪಿ, ಅವ್ರು ಏನೋ ಮಾಡಿದ್ರು ಇಬ್ರು ಕುಡಿಯ ಮಾಡ್ತಾರ. ನನಗೆ ಲೆಕ್ಕ ಕರ್ದು ಬಿಡೈತಿ ಈಗ ಅದು.
ಸರಿ ಕೇಳಿ, ಏನ ಹೇಳಾತ ನೋಡು.
ಇಬ್ರು ಕುರಿ ಕಾಯಕ್ ಹೋಗಿರನ?
ಇಲ್ಲ, ಅವ ಸಾಲಿಗೆ ಹೋಗ್ತಾನ.
ಅವ ಅಂದ್ ಸಂಜೆ ಒಟ್ಟು ಇಬ್ರು ಯಾವ ಬಿಟ್ಟು ಹಾಕಿರಿ ನೀವು?
ರಾತ್ರಿ.
ಸೆಕಪ್ ಕಾಕ, ಇವ್ರು ಯಾವಾರ ಬರೀ ರಾತ್ರಿನ ಐತಪ್ಪ. ಅಲ್ಲಿ ಬೀಜದಂತೆ ಬೆಳಿ, ತಂದೆಯಂತೆ ಮಗ. ಏ ನೀ ನಿಮ್ ಕಾಕನ ಯಾಕೆ ನೋಡ್ತೀಯ ಅಲ್ಲೇ? ಬಡಿತೇನ ಹೆದ್ರಿ ಬೇಡ ನೀ. ಬಾಯ್ಲಿ, ನೀ ಸಾಲಿ ಹೋಗ್ಲೋದಿಲ್ಲ, ನೀ ಇಲ್ಲೇ ನಿನ್ ಬ್ಯಾರೆ ಕೆಲಸ ಐತಿ ಬಾಯ್. ನೀ ಹೊಕ್ಕಿಲ್ ದಿನ? ಹ್ಞೂ ಅಣ್ಣ.
ಹ್ಞೂ.
ಇತ್ತ ಬಾ, ಎಟ್ಟಂತ ಬೇಚಗಾಕಿ ಇತ್ತ ಬಾ, ಸಾಕು. ಒಮ್ಮೆ ರೊಕ್ಕ ಕೊಟ್ಟು ಕರೆಸ್ದೇವ್ ನಮ್ಮ ಮುಕ್ಳು ಮುಚ್ಕೊಂಡ್ ಸುಮ್ಮನೆ ನಿಂತಾನೆ ಇಲ್ಲಿ. ನೀ ಎಂಟು ಬ್ಯಾಚ್ಗಾಕಿ ಒಳ್ಳೆ. ನಿಮ್ಮ ಸಾಲಿ ಎಲ್ಲೈತಿ?
ಕನ್ನಡ.
ಎಲ್ಲೈತಿ?
ಇಲ್ಲಿ ಐತಿ.
ಇಲ್ಲಿ ಎಲ್ಲೈತಿ?
ಬಸವಣ್ಣಪ್ಪನ ಗುಡಿ ಅಚ್ಚಿಕ್.
ಬಸವಣ್ಣಪ್ಪನ ಗುಡಿಯಾಗೈತೆನ?
ಅಚ್ಚಿಕ್ಕ.
ಹೋಲಿ, ಒಂದು ಕೋಳಿಗೆ ಎಸ್ತಿಲಿ?
ಒಂದು.
ಒಂದು ಕೋಳಿಗೆ ಎಸ್ತಿಲಿ?
ಒಂದು.
ಎರಡು ಕೋಳಿಗೆ?
ಎರಡು.
ಮೂರು ಕೋಳಿಗೆ?
ಮೂರು.
ನಾಲ್ಕು ಕೋಳಿಗೆ?
ನಾಲ್ಕು.
ಐದು ಕೋಳಿಗೆ?
ಐದು.
ಈತವಲ್ಲಿ ಹೊರ್ರಿ ಚಪ್ಪಾಳಿನ. ಇದು ಬೆಂಕಿ ನಮ್ಮ ಹುಲಿ. ಏನ್ ನಿನ್ನ ಹೆಸರು?
ಗುಂಡು. ಗುಂಡು.
ಗುಂಡು. ಎಲ್ಲೆಲ್ಲೂ ಗುಳ್ಳಿ ಆಡಿಸ್ತೀವ ನೀ? ಬೆಂಕಿ ಲತಾನೋ ಬಿಡು, ಅಲ್ಲಿ ಅಲ್ಲ. ಹೋಲಿ ಬಿಡು. ಒಂದು ಟಗರಿಗೆ ಎಸ್ತಿಲಿ?
ಒಂದು.
ಟಗರ್ ನೋಡಿ ಅಣ್ಣ, ಹೆಂಗಿರುತ್ತೆ?
ಕೋಡ್ ಇದ್ರಿತಾವ.
ಹೆಂಗಿರ್ತಾವ?
ಕೋಡ್.
ಅದ ಏನ್ ತಗದ ಮಾಡುತ್ತ? ನಮಸ್ಕಾರ ರೀ ಚಿಕ್ಕಪ್ಪ ಅವ್ರ. ಬೆಂಕಿ ಅಂತ ಮಗ ನಡೆದಿವ ನೀ. ಟಗರ್ ಏನ್ ಕೆಲಸ ಮಾಡ್ತಾನ? ಇವಾಗ ಕುರಿಯಾಗ ಅದನ್ನ ನೋಡಿ ನೋಡಿ ಇವತ್ತಿಲ್ಲಿ ಎಬ್ಬಿಸ್ಬಿಟ್ಟ ನೀವ. ಬಾಯ್ ಬಾಯ್ಲ ಪಚ್ಚ ಬಾ. ಅದು ಬಿಡು ಹೋಲಿ. ಒಂದು ಟಗರಿಗೆ ಏಸ್ತಲಿ?
ಒಂದು.
ಎರಡು ಟಗರಿಗೆ?
ಎರಡು.
ಅಲ್ಲಿ ಮೈಕ್ ತಗೋ, ಕೈ ಹಿಡ್ಕೊ. ಮೂರು ಟಗರಿಗೆ?
ಮೂರು.
ನಾಲ್ಕು ಟಗರಿಗೆ?
ನಾಲ್ಕು.
ಐದು ಟಗರಿಗೆ?
ಐದು.
ಆರು ಟಗರಿಗೆ?
ಆರು.
10 ಟಗರಿಗೆ? ಐ 10 ಟಗರಿಗೆ 20 ಹೆಂಗ ಕೌಲೆ?
10.
ಬರ್ಲಿ ಜೋರ ಚಪ್ಪಾಳೆ. ಈಗ ಒಂದನೇ ಟೀಚರ್ಗೆ ಎಸ್ತಲಿ, ಎರಡನೇ ಟೀಚರ್ಗೆ, ಮೂರನೇ ಟೀಚರ್ಗೆ, ನಾಲ್ಕನೇ ಟೀಚರ್ಗೆ, ಐದನೇ ಟೀಚರ್ಗೆ, 10ನೇ ಟೀಚರ್ಗೆ.
1, 2, 3, 4, 5, 10.
ಸತ್ತವ ಮಾಸ್ತರ. ಲೇ ನಿಮ್ಮ ಮಾಸ್ತರ ರಾವಣ ಅನ್ಲೇ. ಒಂದನೇ ಟೀಚರ್ಗೆ ಎಸ್ತಲಿ, ಮತ್ತೆ ಎರಡನೇ ಟೀಚರ್ಗೆ ಯಾರು ತಲೆ ಹಂಗಾಕವ್ಲೆ? ನಿಂದ ತಪ್ಪು ಅಲ್ಲಪ್ಪ, ಮುತ್ತಿನ ತಪ್ಪು ಅದ. ಯಾವಾಗ ಮುತ್ತು ಸಿಕ್ತಿ ಅರು ಮರು ಆಗ್ಬಿಟ್ಟಿನಿ. ನೀ ಹಿಂಗ ಮಾಡು, ಸಣ್ಣ ಸಣ್ಣ ಹುಡ್ರ ಜೀವನ ಹಾಳು ಮಾಡಿಟ್ಟಿ ಲೇ. ಮತ್ತೆ ಇದ ಟೆನ್ಷನ್ ಕೌದಿ ಹೇರ್ದಿರಿ ನೀವು. ಸೀದಾ ಹೋಗಿ ಮನೆಗೆ ಹೋಗಿ ಮಕ್ಕೋರಿ. ಹಾ, ಮತ್ ಮುಂಜಾನೆ ಜಪ ಮಾಡಿ ನೋಡ್ರಿ, ಬೆಂಕಿ ಲತಾ ಬೆಂಕಿ ಲತಾ. ಮಕ ನೋಡು ನಿಮ್ಮ ಅಪ್ಪ ಲೇ, ನೋಡ್ಲಿ ನಮ್ಮ ಕಾಕನಾರ ನೋಡ್ಲಿ, ಎಂತ ಸಂಭಾಯ್ತು ಹೊಟ್ಟೆಗೆ ಅಂತ ಹುಟ್ಟಿ ಬಿಟ್ಲೆ ನೀ ಅಂತ ನಾ ಅಂತೀನಂದ್ರಿ ನೀವು. ಅಯ್ಯೋ ಮಕ ನೋಡಿದ್ರೆ ಹೇಳ್ತೀನಿ ನಾನು, ಅಪ್ಪ 6 ಅಂದ್ರ ಮಗ 3 ಅಂತಾನೆ ಈಗ. Thank you. ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಅಪ್ಪಾಜಿ, ಇನ್ನೊಮ್ಮೆ ಯಾರ ಏನ ಕೆಲಸ ಮಾಡ್ತೀನಿ ಅಂದ್ರು ತಲೆ ತಗ್ಗಿಸಿ ಹೇಳ್ಬಿಡ, ಹೆಮ್ಮೆ ಅಂತ ಹೇಳ, ಕುರಿ ಕಾಯಿ ಅಂತ ಕುರುಬದಿನ ಅಂತ. Thank you. ಬರ್ಲಿ ಜೋರ ಚಪ್ಪಾಳೆ. Thank you so much. Thank you.